ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಕ್ಷತ್ರ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಪೂರ್ವಾಷಾಢ ನಕ್ಷತ್ರದವರು ಸಾಮಾಜಿಕ ಬದುಕಿನಲ್ಲಿ ಹುಷಾರಾಗಿರಬೇಕಾಗುತ್ತೆ ಸ್ನೇಹಿತರೆ. ಸೊ ಉತ್ತರಾಷಾಢದವರಿಗೆ ಮುಂಗೋಪವೇ ದೊಡ್ಡ ಸವಾಲು ಅಂತಂದರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಯಾವೆಲ್ಲ ನಕ್ಷತ್ರದವರು ಏನೆಲ್ಲ ಅನುಭವಿಸಬೇಕು, ಏನೆಲ್ಲ ಅದೃಷ್ಟವನ್ನು ಪಡ್ಕೊಳ್ಳಲಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅನ್ನೋದನ್ನ ಟೋಟಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ವಿಡಿಯೋನ ಸ್ಕಿಪ್ ಮಾಡಬಾರ್ದು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ, ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ಈ ನಕ್ಷತ್ರದವರಿಗೆ ಮತ್ತು ಈ ರಾಶಿಯವರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನೀವು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಶಿ ಚಕ್ರ ವ್ಯವಸ್ಥೆಯಲ್ಲಿರುವ ನಕ್ಷತ್ರಗಳ ಗುಣಲಕ್ಷಣ, ನಕ್ಷತ್ರ ಭವಿಷ್ಯದ ಬಗ್ಗೆ ಕುತೂಹಲ ಸಹಜ. ಎರಡು ಸಾವಿರದ ಇಪ್ಪತ್ತೈದರ ನಕ್ಷತ್ರ ಭವಿಷ್ಯದ ಪ್ರಕಾರ ಪೂರ್ವಾಷಾಢ ನಕ್ಷತ್ರದವರು ಸಾಮಾಜಿಕ ಬದುಕಿನಲ್ಲಿ ಹುಷಾರಾಗಿರಬೇಕಾಗುತ್ತದೆ ಸ್ನೇಹಿತರೆ. ಹಾಗಿದ್ರೆ ಉತ್ತರಾಷಾಢದವರಿಗೆ ಮುಂಗೋಪವೇ ದೊಡ್ಡ ಸವಾಲಾಗಿರುತ್ತದೆ ಸ್ನೇಹಿತರೆ, ಎಚ್ಚರದಿಂದ ಇರಬೇಕಾಗುತ್ತದೆ. ಸೊ ಹಾಗಾಗಿ ಈ ಎರಡು ನಕ್ಷತ್ರದವರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಹೊಸ ವರ್ಷದ ಹೊಸ್ತಿಲಲ್ಲಿ ರಾಶಿ ಭವಿಷ್ಯ ನೋಡುವಂತೆಯೇ ನಕ್ಷತ್ರ ಭವಿಷ್ಯ ನೋಡುವುದು ಕೂಡ ಸಹಜ. ಕ್ಯಾಲೆಂಡರ್ ವರ್ಷ ಉರುಳುತ್ತಿದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಭ ಫಲ ನಿರೀಕ್ಷಿಸುವುದು ಸಾಮಾನ್ಯ. ಅದರಂತೆ ಎರಡು ಸಾವಿರದ ಇಪ್ಪತ್ತೈದರ ನಕ್ಷತ್ರ ಭವಿಷ್ಯದ ಪ್ರಕಾರ ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರದವರು ವರ್ಷ ಭವಿಷ್ಯದ ವಿವರ, ಈ ಎರಡು ಜನ್ಮ ನಕ್ಷತ್ರವರು ಗುಣಲಕ್ಷಣಗಳು ಮತ್ತು ಇತರ ವಿವರಗಳನ್ನ ತಿಳಿಸ್ತಾ ಹೋಗ್ತೀನಿ. ಇವಾಗೆಲ್ಲ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಪೂರ್ವಾಷಾಢ ನಕ್ಷತ್ರದವರ ಗುಣಲಕ್ಷಣಗಳನ್ನ ನೀವು ಕೇಳೋದಾದರೆ ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ರಾಶಿ ಚಕ್ರ ವ್ಯವಸ್ಥೆಯಲ್ಲಿ ಇಪ್ಪತ್ತನೇ ನಕ್ಷತ್ರ ಪೂರ್ವಾಷಾಢ. ಇದು ಧನು ರಾಶಿಯ ವ್ಯಾಪ್ತಿಯಲ್ಲಿದ್ದು ಆನೆ ದಂತ ಇದರ ಸಂಕೇತವಾಗಿದೆ. ನೀರಿಗೆ ಸಂಬಂಧಿಸಿದ ಹಿಂದೂ ದೇವತೆ ಅಪಂ ಈ ನಕ್ಷತ್ರದ ಅಧಿಪತಿಯಾಗಿದ್ದು ನಕ್ಷತ್ರವು ಶುಕ್ರನ ಆಡಳಿತಕ್ಕೆ ಒಳಪಟ್ಟಿದೆ. ಅಪಂ ಎಂದರೆ ಅಥರ್ವ ವೇದದಲ್ಲಿ ನೀರಿನ ದೇವತೆ. ಏಳು ಸೂತ್ರಗಳಲ್ಲಿ ಆಕೆಯನ್ನು ಆರಾಧಿಸಲಾಗುತ್ತದೆ. ಆಕೆಯನ್ನು ಬ್ರಹ್ಮಾಂಡದ ತಾಯಿ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಪೂರ್ವಾಷಾಢ ನಕ್ಷತ್ರದ ಅಡಿಯಲ್ಲಿ ಜನಿಸಿದ ಜನರು ಸ್ಥಿತಿಸ್ಥಾಪಕ, ನಿಷ್ಠಾವಂತ ಮತ್ತು ಸುಧಾರಣೆ ಹಾಗೂ ರೂಪಾಂತರದಲ್ಲಿ ಪರಿಣಾಮಕಾರಿ ಎಂದು ಹೇಳಲಾಗುತ್ತದೆ. ಅವರು ನಿರ್ಭೀತರು, ಆಕ್ರಮಣಶೀಲರು ಮತ್ತು ಮುಖಾಮುಖಿ ಯಾರನ್ನೇ ಆದರೂ ಎದುರಿಸಬಲ್ಲವರು ಸ್ನೇಹಿತರೆ ಎಂದು ಹೇಳಲಾಗುತ್ತದೆ. ಇನ್ನು ಪೂರ್ವಾಷಾಢ ನಕ್ಷತ್ರ ಭವಿಷ್ಯ ಬಗ್ಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರ ವೃತ್ತಿ ಬದುಕಿನಲ್ಲಿ ಶುಭ ಫಲ, ವೈಯಕ್ತಿಕವಾಗಿ, ಸಾಮಾಜಿಕವಾಗಿ ಹುಷಾರಾಗಿರಬೇಕಾಗುತ್ತದೆ ಸ್ನೇಹಿತರೆ. ಈ ಹೊಸ ವರ್ಷವು ನಿಮ್ಮ ಮನೆಯ ಸೌಕರ್ಯ ಹೆಚ್ಚಿಸುವುದರ ಕಡೆಗೆ ಗಮನ ಕೇಂದ್ರೀಕರಿಸುವ ಮೂಲಕ ಶುರುವಾಗುತ್ತದೆ. ವರ್ಷದ ಮೊದಲಾರ್ಧದಲ್ಲಿ ಮೇವರೆಗೂ ನೀವು ಮನೆಯ ಹೊಣೆಗಾರಿಕೆ ನಿರ್ವಹಿಸುವುದರ ಕಡೆಗೆ ಒಲವು ತೋರುತ್ತೀರಿ. ನಿಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯುತ್ತೀರಿ. ನಿಮ್ಮ ಮನೆಗೆ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಆಹ್ವಾನಿಸುತ್ತೀರಿ. ನಿಮ್ಮ ಮನೆಯನ್ನು ಇನ್ನಷ್ಟು ಐಷಾರಾಮಿ ಮಾಡಲು ಹಣ ಖರ್ಚು ಮಾಡಬಹುದಾಗಿದೆ. ಅಲ್ಲದೆ ಹೊಸ ಆಸ್ತಿಯನ್ನು ಖರೀದಿಸುವ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ದಿನಗಳು ತುಂಬಾ ಚೆನ್ನಾಗಿರುತ್ತದೆ ಈ ನಕ್ಷತ್ರದವರಿಗೆ. ತಪ್ಪದೆ ಏನಾದರೂ ಖರೀದಿ ಮಾಡಬೇಕು ಅಂತಂದರೆ ತಪ್ಪದೆ ಖರೀದಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮಗೆ ತಿಳಿದಿರುವ ಹಾಗೆ ಪೂರ್ವಾಷಾಢ ಜನ್ಮ ನಕ್ಷತ್ರದ ವಿವಾಹಿತ ಸ್ತ್ರೀಯರು ಮಕ್ಕಳನ್ನು ಬಯಸುತ್ತಿದ್ದರೆ ಜೂನ್ ತಿಂಗಳು ಗರ್ಭ ಧರಿಸುವ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ ಈ ಸಮಯದ ಸದುಪಯೋಗ ಮಾಡಬಹುದು. ಜುಲೈನಲ್ಲಿ ಪರೀಕ್ಷೆ ಅವಧಿ, ರಹಸ್ಯ ಅಥವಾ ವಿವಾಹಿತರು ಸಂಬಂಧ ಮುಂತಾದ ಅನೈತಿಕ ಚಟುವಟಿಕೆಗಳು ಉತ್ತಮ ಸಾಮಾಜಿಕ ಬದುಕಿಗೆ ಮುಳುಗಬಹುದು ಸ್ನೇಹಿತರೆ. ವಿಚ್ಛೇದನಕ್ಕೂ ಕಾರಣವಾಗಬಹುದು. ಸಾರ್ವಜನಿಕ ಬದುಕಿನಲ್ಲಿ ತಲೆ ಎತ್ತಿ ನಡೆಯದಂತೆ ಮಾಡಬಹುದು. ಆದ್ದರಿಂದ ಅಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರುವುದು ಒಳಿತು ಸ್ನೇಹಿತರೆ. ನಿಮ್ಮ ಸಂಬಂಧಗಳಲ್ಲಿ ಸಂಗ್ರಹತೆಯನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ವಿರೋಧಿಗಳಿಗಾಗಿ ಬದಲಾಗುವ ಅಪಾಯವಿರುವುದರಿಂದ ಅಂಥವರನ್ನು ಗುರುತಿಸಿಕೊಂಡು ಅವರೊಂದಿಗೆ ವ್ಯವಹರಿಸುವಾಗ ಜಾಗರೂಕರಾಗಿರಬೇಕಾಗುತ್ತದೆ. ಆಗಸ್ಟ್ ತಿಂಗಳ ಫಲಿತಾಂಶವು ಜುಲೈನಲ್ಲಿ ನಿಮ್ಮ ಕ್ರಿಯೆ ಮತ್ತು ನಡವಳಿಕೆ ಮೇಲೆ ಅವಲಂಬಿತವಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಪ್ರಾಮಾಣಿಕರಾಗಿದ್ದರೆ ನೀವು ಒಟ್ಟಿಗೆ ಆಹ್ಲಾದಕರ ಸಮಯವನ್ನು ಕಳೆಯುತ್ತೀರಿ ಸ್ನೇಹಿತರೆ. ಆದಾಗ್ಯೂ ಅಪ್ರಾಮಾಣಿಕತೆಯು ನಿಮ್ಮ ದಾಂಪತ್ಯದಲ್ಲಿ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದರೆ ತಿಂಗಳ ಉತ್ತರಾರ್ಧದಲ್ಲಿ ನೀವು ಅದೃಷ್ಟದಿಂದ ಬೆಂಬಲವನ್ನು ಪಡೆಯಲು ಪ್ರಾರಂಭಿಸುತ್ತೀರಿ. ವರ್ಷದ ಅಂತ್ಯವು ನಿಮ್ಮ ಜೀವನದಲ್ಲಿ ಧನಾತ್ಮಕ ವೃತ್ತಿಪರ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು ಸ್ನೇಹಿತರೆ. ಸೊ ಹಾಗಾಗಿ ತಪ್ಪದೇ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಉತ್ತರಾಷಾಢ ನಕ್ಷತ್ರದವರ ಗುಣಲಕ್ಷಣಗಳನ್ನು ನೀವು ಕೇಳೋದಾದರೆ, ಜ್ಯೋತಿಷ್ಯ ಶಾಸ್ತ್ರದ ರಾಶಿಚಕ್ರ ವ್ಯವಸ್ಥೆಯೊಳಗಿರುವ ಇಪ್ಪತ್ತೊಂದನೇ ನಕ್ಷತ್ರ ಉತ್ತರಾಷಾಢ. ಇದು ಧನು ಮತ್ತು ಮಕರ ರಾಶಿಗಳ ವ್ಯಾಪ್ತಿಯಲ್ಲಿದೆ. ಈ ನಕ್ಷತ್ರದ ಸಂಕೇತ ಆನೆ ದಂತ ಎಂದು ದೇವತೆ ವಿಶ್ವದೇವ ಈ ನಕ್ಷತ್ರದ ಅಧಿಪತಿಯಾಗಿದ್ದು ಸೂರ್ಯದೇವನ ಆಳ್ವಿಕೆಗೆ ಒಳಪಟ್ಟಿದೆ ಸ್ನೇಹಿತರೆ. ಈ ನಕ್ಷತ್ರದ ಜನರು ಆಕರ್ಷಕ, ಉತ್ತಮ ನಡತೆ ಮತ್ತು ಶಾಂತ ಸ್ವಭಾವದವರು, ಸ್ವತಂತ್ರರು, ಪರಿಷ್ಕೃತರು, ಮೃದು ಮಾತುಗಾರರು ಮತ್ತು ಶುದ್ಧ ಹೃದಯದವರು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಉತ್ತರಾಷಾಢ ನಕ್ಷತ್ರ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಶುಭ ಫಲವಿದ್ದರೂ ಅಹಂಕಾರ ಮುಂಗೋಪವು ಹಿಡಿತದಲ್ಲಿರಬೇಕಾಗುತ್ತದೆ ನಿಮಗೆ. ಉತ್ತರಾಷಾಢ ಜನ್ಮ ನಕ್ಷತ್ರದವರಿಗೆ ಈ ಹೊಸ ವರ್ಷವು ಸಂಪೂರ್ಣ ಆತ್ಮವಿಶ್ವಾಸ, ಅತ್ಯುತ್ತಮ ರೋಗ ನಿರೋಧಕ ಶಕ್ತಿ ಮತ್ತು ಉತ್ತಮ ಆರೋಗ್ಯದೊಂದಿಗೆ ಶುರುವಾಗಲಿದೆ.
ಎಂದು ನಕ್ಷತ್ರ ಭವಿಷ್ಯ ಹೇಳುತ್ತಿದೆ ಸ್ನೇಹಿತರೆ. ಈ ನಕ್ಷತ್ರದವರು ಸ್ಥಾನಮಾನ ಮತ್ತು ಗೌರವವು ಹೆಚ್ಚಾಗುತ್ತದೆ. ನಿಮ್ಮ ನಾಯಕತ್ವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದ ಕಾರಣಕ್ಕೆ ಎಲ್ಲರೂ ಪ್ರಭಾವಿತರಾಗಿರುತ್ತಾರೆ. ನಿಮ್ಮ ನಿರ್ವಹಣೆ ಕೌಶಲ್ಯಗಳು ನಿಮ್ಮ ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳು ಮತ್ತು ಅಧಿಕಾರಿಗಳ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುವ ಮೂಲಕ ನೀವು ಸರ್ಕಾರಿ ನೀತಿಗಳಿಂದ ಪ್ರಚಾರ ಮತ್ತು ಪ್ರಯೋಜನವನ್ನು ಪಡೆಯಬಹುದಾಗಿದೆ. ತಪ್ಪದೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೀವು ವ್ಯಾಪಾರ ಕ್ಷೇತ್ರದಲ್ಲಿದ್ದರೆ ನಿಮ್ಮ ಯೋಜನೆಗಳು ಮತ್ತು ಪ್ರಯತ್ನಗಳು ಫಲ ನೀಡುವುದರಿಂದ ನೀವು ಅದರಿಂದ ಯಶಸ್ಸನ್ನು ಕಾಣುತ್ತೀರಿ. ಆದಾಗ್ಯೂ ನಿಮ್ಮ ಅಹಂಕಾರ ಮತ್ತು ಮುಂಗೋಪದ ಬಗ್ಗೆ ಜಾಗರೂಕರಾಗಿರಬೇಕಾಗುತ್ತದೆ. ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಕುಟುಂಬ ಸಂಬಂಧಿತ ಅಥವಾ ಚಟುವಟಿಕೆಗಳಲ್ಲಿ ಭಾಗಿಯಾಗುವಿರಿ. ಇದೇ ಅವಧಿಯಲ್ಲಿ ನಿಮ್ಮ ಕುಟುಂಬದ ಬೆಂಬಲದೊಂದಿಗೆ ನೀವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ ಸ್ನೇಹಿತರೆ. ನಿಮ್ಮ ಸಂವಹನ ಕೌಶಲ್ಯಗಳು ಬಲವಾದ, ಧೈರ್ಯಶಾಲಿ ಮತ್ತು ಅಧಿಕೃತವಾಗಿರುತ್ತದೆ. ಏಪ್ರಿಲ್ ಮತ್ತು ಮೇ ಸಮಯದಲ್ಲಿ ನಿಮ್ಮ ಕುಟುಂಬ ಜೀವನವು ಕೆಲವು ಸವಾಲುಗಳನ್ನು ಎದುರಿಸಬಹುದಾಗುತ್ತದೆ. ಆದ್ದರಿಂದ ವಿನಾಕಾರಣವಾದ ಮತ್ತು ಅಹಂ ಸಂಘರ್ಷ ಉಂಟಾಗದಂತೆ ನೋಡಿಕೊಳ್ಬೇಕಾಗುತ್ತದೆ. ಮುಂಗೋಪವನ್ನು ಮೊದಲು ನೀವು ಬಿಡಬೇಕಾಗುತ್ತದೆ ಸ್ನೇಹಿತರೆ. ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತ ಪದವಿ ಪಡೆಯಲು ಬಯಸುವವರಿಗೆ ಜೂನ್ ಮತ್ತು ಜುಲೈ ತಿಂಗಳು ಅಧ್ಯಯನಕ್ಕೆ ಸೂಕ್ತವಾಗಿದೆ. ಈ ಅವಧಿಯಲ್ಲಿ ಸ್ಪಷ್ಟ ಚಿಂತನೆ, ದೃಷ್ಟಿಕೋನ ಮತ್ತು ಗೊಂದಲ ಇರುವುದಿಲ್ಲ. ಹಾಗಾಗಿ ಓದಿದ್ದು, ಅಧ್ಯಯನ ಮಾಡಿದ್ದು ಸ್ಪಷ್ಟವಾಗಿ ಮನಸ್ಸಿನಲ್ಲಿ ಕುಳಿತು ಕುಳಿತುಕೊಳ್ಳುತ್ತದೆ. ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯದ ಕಾಳಜಿ ವಹಿಸಬೇಕಾಗುತ್ತದೆ ಮತ್ತು ಅಹಂಕಾರದ ಸಂಘರ್ಷಣೆಗಳು ಆಗದಂತೆ ನೋಡ್ಕೊಳ್ಬೇಕಾಗುತ್ತದೆ ಸ್ನೇಹಿತರೆ. ಅನಗತ್ಯ ವಾದಗಳು ನಿಮ್ಮ ಸಂಬಂಧವನ್ನು ಹಾಳು ಮಾಡಬಹುದು. ಸೊ ಹಾಗಾಗಿ ಈ ಮಾತಿನಲ್ಲಿ ನಿಮಗೆ ಲಿಗವಿರಲಿ. ಅಕ್ಟೋಬರ್ನಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಸ್ನೇಹಿತರೆ. ಈ ಅವಧಿಯಲ್ಲಿ ಕೆಲವು ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ವರ್ಷದ ಅಂತ್ಯವು ನಕ್ಷತ್ರದವರ ವೃತ್ತಿ ಜೀವನಕ್ಕೆ ಶುಭ ಫಲ ನೀಡುತ್ತದೆ. ವಿಶೇಷವಾಗಿ ಉನ್ನತಾಧಿಕಾರದ ಹೊಣೆಗಾರಿಕೆಗಳಂತಹ ಹೊಸ ಅವಕಾಶಗಳು ಎದುರಾಗಬಹುದು. ಸೊ ಹೀಗಾಗಿ ನಿಮ್ಮ ನಿರ್ಧಾರಗಳು ನಿಮ್ಮ ಕೈಯಲ್ಲಿರುವುದರಿಂದ ಸ್ನೇಹಿತರೆ, ಆಲೋಚನೆ ಮಾಡಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕೋಪದ ಬುದ್ಧಿಗೆ ಕೈ ಕೊಡಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ಎರಡೂ ನಕ್ಷತ್ರದವರಿಗೂ ತುಂಬಾ ಒಳ್ಳೆಯದಾಗಲಿ. ಏನೇ ಕೆಲಸ ಮಾಡಬೇಕಾದ್ರೂ ನಿಮ್ಮ ಇಷ್ಟಾರ್ಥ ದೇವತೆಯನ್ನು ಪ್ರಾರ್ಥನೆ ಮಾಡಿ ಮುಂದೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತುಂಬಾ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಮೊದಲಿಂದ ಕೊನೆ ತನಕ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ಗಳು ತಗೊಂಡು ಬಂದು ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಏನು ಮಾಡಬೇಕು? ನಿಮ್ಮಿಂದ ಕೇಳ್ತಾ ಇರೋದಿಷ್ಟೇ, ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಕಮೆಂಟ್ ಮಾಡಿದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.